ನಮಸ್ಕಾರ.
ನಮಸ್ತೆ.
ಇವತ್ತು ರೇಷ್ಮೆ ಬೆಳೆಗಾರರಾದಂಥ ಕುಮಾರಣ್ಣ ಅವ್ರು ಕೊಡ್ತಾ ಇದ್ದೀವಿ. ನಮಸ್ಕಾರ ಕುಮಾರಣ್ಣ.
ನಮಸ್ಕಾರ ಸರ್.
ಇದು ಊರ ಹೆಸರು?
ಮುದ್ದಳ್ಳಿ,
ಮುದ್ನಳ್ಳಿ, ತಾಲೂಕು?
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ಎಷ್ಟು ವರ್ಷದಿಂದ ಈಗ ರೇಷ್ಮೆ ಬೆಳೆ ಬೆಳೀತಾ ಇದ್ದೀರಾ?
ಒಂದು ಐದು ವರ್ಷದಿಂದ.
ಐದು ವರ್ಷದಿಂದ ಮರಗಡ್ಡಿ ರೇಷ್ಮೆ ಪದ್ಧತಿಯಲ್ಲಿ ಬೆಳೆ ಬೆಳೀತಾ ಇದ್ದೀರಿ, ಮರಗಡ್ಡಿ ಮಾಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಎಷ್ಟು ವರ್ಷ ಆಗಿದೆ ಈಗ ಇದು ಮರಗಡ್ಡಿ ಹಾಕಿ ನೀವು?
ಐದು ವರ್ಷ ಆಯಿತು.
ಐದು ವರ್ಷ ಆಗಿದೆ.
ಹ್ಞೂ ಏನು ನೂರು ನೂರು ಎರಡು ಬ್ಯಾಚ್ ಮಾಡ್ಕೊಂಡು.
ಎಷ್ಟು ಮೊಟ್ಟೆ ಮೇಯಿಸ್ತೀರಾ? ನೂರು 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 ಮೊಟ್ಟೆ ಎರಡು ಬ್ಯಾಚ್ ಮಾಡ್ತೀರಾ?
ಎರಡು ಬ್ಯಾಚು, ಎರಡು ಎರಡು ಬ್ಯಾಚ್
ಎರಡು ಬ್ಯಾಚ್. ಒಟ್ಟು ಎಷ್ಟು ಗುಳಿ ಇದೆ?
ಒಂದು ನಾನ್ನೂರು ಗುಳಿ ಬರುತ್ತೆ.
ನಾನ್ನೂರು ಗುಳಿ ಅಂದ್ರೆ ನೂರು ಮೊಟ್ಟೆಗೆ ಇನ್ನೂರು ಗುಳಿ ಸಾಕಾ?
ಹ್ಞೂ ಸಾಕು.
ಸೊಪ್ಪು ಇನ್ನೂರು ಗುಳಿ ಸಾಕು. ಎಷ್ಟಡಿ ಇದು ಲೈನು?
ಎಂಟಡಿ ಒಂಬತ್ತು ಅಡಿ.
ಎಂಟಡಿ ಮತ್ತೆ ಸ್ವಲ್ಪ ಜ್ವರ ಮತ್ತೆ ಎಂಟಡಿ ಒಂಬತ್ತಡಿ.
ಒಂಬತ್ತಡಿ ಎಂಟಡಿ ಒಂಬತ್ತಡಿ.
ಈಗ ಏನು Green Planet ಏನು ಕೈಲಿ ಭೂಮಿ ಪೋರ್ ಇಟ್ಕೊಂಡಿದ್ದೀರಿ, Green Planet ಟೆಕ್ನಾಲಜಿ ಇದು ಯಾವ ತರ ನೀವು ಭೂಮಿ ಉಪಚಾರ ಮಾಡಿದ್ದೀರಾ ಇದು ಬೆಳೆಗೆ?
ಭೂಮಿ ಪವರು, ಪೊಟಾಸು, ಸಲ್ಫೇಟು, ಬ್ಲೂಮು,
ಸೋಮು,
ಹ್ಮ್
ನೈಟ್ರೋಕಿಂಗು, ಒಂದು ಲಿಕ್ವಿಡ್ನು ಕೊಡ್ತೀವಿ. ಗೊಬ್ಬರ ಡಿ ಎ ಪಿ ಕ್ರೋಮ್ ಅದನ್ನು ಕೊಡ್ತೀವಿ.
ಪ್ರೋಮೋ
ಸ್ಪ್ರೇಗ ಈ ವೈರ ವೈರಸ್ಗ ಇದು ಕೊಡ್ತೀವಿ.
ಎಷ್ಟು ಗ್ರಾಮ್ ಕೊಟ್ಟಿದ್ದೀರಾ
ಈಗ
ವೈರಸ್ ಅಲ್ಲ,
ಆಗ್ರೋಮೆಟು ಮತ್ತು ವೈರಸಲು.
ಆರ್ಗೋಮಿಟು ವೈರಸಲ್ಲು ಸ್ಪ್ರೇ ಕೊಡ್ಬೇಕು. ತಂದು ಮಡಿಗಿನ ಹೊಡೆಯೋಕ್ಕಾಗಿಲ್ಲ ಬೇವಿನ ಎಣ್ಣೆ.
ಬೇವಿನೆಣ್ಣೆ.
ಅದು ಹೊಡೆದ ಮೇಲೆ ಕಂಟ್ರೋಲ್ ಆಗುತ್ತಾ.
ಈಗ ಇದಾ ಈಗ ಇದಾದ್ಮೇಲೆ ಈಗ ಏನು ಈಗ ಸೊಪ್ಪು ಬಂದಿದೆಯಲ್ಲ, ಇನ್ನು ಎಷ್ಟು ದಿನ ಆಗುತ್ತೆ ಸೊಪ್ಪು ಕಟಾವು ಮಾಡೋದು?
ಹ್ಞೂ ಇನ್ನೇನು ಆರನೇ ತಾರೀಕು ಮರಿಬೋದು.
ಆರನೇ ತಾರೀಕು.
ಹ್ಞೂ
ಈಗ ಏನು Green Planet ಪ್ರಾಡಕ್ಟ್ ಬಳಕೆ ಮಾಡಿದ್ದೀರಲ್ವಾ, ಸೊ ಬಳಕೆ ಮಾಡೋ ಮಾಡೋದು ಮೊದಲಿಗೂ ಇಲ್ಲ ಬಳಕೆ ಮಾಡೋದ್ರಲ್ಲಿ ಏನು ವ್ಯತ್ಯಾಸ ಗೊತ್ತಾಗಿದೆ ನಿಮಗೆ?
ಹ್ಞೂ ಸಾರ್, ನಾನು ಈ ಭೂಮಿ ನನ್ನ ಹೆಚ್ಚು ಕಮ್ಮಿ ನಾನು ಆರ್ಗಾನಿಕ್ ಬಂದು ಹತ್ತು ವರ್ಷ ಆಯಿತು.
ಓಕೆ, ಆರ್ಗಾನಿಕ್ ಮಾಡಿ ಹತ್ತು ವರ್ಷ ಆಯಿತು.
ಫಸ್ಟು ಶುರು ಮಾಡಿ ಗ್ರೀನ್ ಪ್ಲ್ಯಾಂಟ್ಲೇ ಇದ್ದು ನಾವು.
ಹಾಂ ಹಾಂ
ಅಲ್ಲಿಂದ ವೆಸ್ಟೀಜ್ಗೆ ಹೋದವು.
ಹಾಂ
ಪುನಃ ನಮ್ಮ ಹಳ ಸ್ನೇಹಿತರು ಸಿಕ್ಕಿ, ನಿಮ್ಮ ರಮೇಶ್ ನೀವೇ ಇದ್ರಲ್ಲ ಇವರೇ ಬಂದು ಪುನಃ ಗ್ರೀನ್ ಪ್ಲಾಂಟ್ಗೆ ಬಂದು ನಾವು ಕೆಮಿಕಲ್ ಯೂಸ್ ಮಾಡಿ ಎಂಟು ಎಂಟು ಒಂಬತ್ತು ವರ್ಷ ಆಯಿತು. ಕೆಮಿಕಲ್ ನಿಲ್ಸಿಬಿಟ್ಟಿವಿ ನಾವು.
ನೀವು ಎಫ್ ಎಮ್ ಎ ಇದ್ರೆಲ್ಲ ಮಾತಾಡಿದ್ದೀರಾ, ಪ್ರಗತಿಪರ ರೈತರು ಅಂತ ಎಲ್ಲ ಮಾತಾಡಿದ್ದೀರಾ, ಜೇನು ಸಾಕಣೆ ಸಾಕಿದ್ದೀರಾ.
ಹಾಂ ಮಾತಾಡೈತೆ. ಹಾಂ ನಾವೆಲ್ಲ ಹಾಂ
ಓಕೆ, ಈಗ ಮತ್ತೆ ಪರಿಚಯ ಆದ್ಮೇಲೆ ಕುಮಾರ್ ಅವರು ನಿಮಗೆ ಉತ್ಪನ್ನಗಳನ್ನ ಮಾಡಿಕೊಟ್ರು.
ಹಾಂ ಸಾಗಾಣಿಕೆ ಮಾಡ್ಕೊಡ್ತಾವ್ರ. ಹ್ಞೂ
ಈಗ ಕುಮಾರ್ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ನಮ್ಮ ರೈತರು ಕೆಮಿಕಲ್ಗಿಂತ ನಾವು ಆರ್ಗಾನಿಕ್ ಬರೋದೇ ಒಳ್ಳೇದು. ಯಾಕಂದ್ರೆ ವಿಷಮುಕ್ತ ನಾವು ಆದ್ರೆ ನಾವು ಕ ದೇಹಕ್ಕೆ ನಾವು ಎಲ್ಲ ಜನನೂ ಕಾಪಾಡ್ಬೋದು. ಇವತ್ತು ನಾವು ಒಬ್ರು ಕಾಪಾಡೋದು, ನಾವು ಒಬ್ರು ಬದುಕೋದಲ್ಲ, ಇಡೀ ದೇಶದ ನಮ್ಮ ಕಾ ಎಲ್ಲ ಜನಗಳಿಗೂ ಆರೋಗ್ಯ ಇಂಪಾರ್ಟೆಂಟ್. ಈಗ
ಈಗ ಇಡೀ ದೇಶದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆರ್ಗಾನಿಕ್ ಮಾಡೋರು ಎರಡು ಪರ್ಸೆಂಟ್ ಇದ್ದಾರೆ.
ಒಂದು ಪರ್ಸೆಂಟು ಸರ್, ನೂ ತೊಂಬತ್ತೊಂಬತ್ತು ಬಂದ್ಬಿಟ್ರೆ ನಮ್ಮ ಜನ ಎಲ್ಲ ಬದುಕ್ತಾರ.
ಒಂದ್ ಪರ್ಸೆಂಟ್.
ತೊಂಬತ್ ತೊಂಬತ್ತೊಂಬತ್ತು ಬರಮಟ್ಟ ನೀವು ಮಾಡ್ಬೇಕು.
ಬರಮಟ್ಟ ಮಾಡ್ಬೇಕು ಅಂದ್ರ ನಾವು ಬೇಗ ಹಾಲು ಕುಡೀರಿ ಅಂದ್ರೆ ಯಾರು ಕುಡಿಯಲ್ಲ. ಲೀಟ್ರ್ಗ ನಲ್ವತ್ತು ರೂಪಾಯಿ ಹಾಲು ಕುಡ್ರಿ ಏನು ಕುಡಿಯಲ್ಲ. ಆಲ್ಕೋಹಾಲ್ ಎಂಬತ್ತು ರೂಪಾಯಿ ಬಿಟ್ಟು ಕುಡಿತಾರ. ಹಂಗಾಗ್ಬಿಡು ನಮ್ಮ ಜನ ನಮ್ಮ ಪರಿಸ್ಥಿತಿ ಹಂಗಾಗ್ಬಿಡದ.
ನೂರಾದ್ರೂ ಕೊಡಿದ್ರೆ ಅದ್ರಿಂದ ತೊಂದರೆ ಇಲ್ಲ ಬಿಡಿ.
ನಮ್ಮ ಜನ ನಾವು ಈ ಕ್ಯಾನ್ಸರ್ಗ, ಈ ಶುಗರು, ಬಿ ಪಿ ಇವೆಲ್ಲ ಬಂದಿರೋದು ನಾವು ರೈತರು ಬೆಳೆದಂಥ ವಸ್ತು ತಿಂದೇ ಬಂದಿರೋದು ಜನಗಳ.
ಹಾಗನ್ನಕ್ಕೂ ಹಾಕಲ್ಲ,
ಈಗ ನೀವು
ಅಲ್ಲ ಎಲ್ಲ ಹ್ಮ್
ಕೆಮಿಕಲ್ ಯೂಸ್ ಮಾಡಿ, ಕೆಮಿಕಲ್ ಯೂಸ್
ನೀವು ಏನು ಕೆಮಿಕಲ್ ಹೊಡಿತೀರಲ್ಲ, ಈಗ ಮರಗಡ್ಡಿ ಇರೋದ್ರೆ ಹಿಂಗೆ ಗನ್ನೆ ಎತ್ತಿ ಸ್ಪ್ರೇ ಹೊಡಿತಾ ಇರ್ತೀರಾ, ಸೊ ಅದು ಎಫೆಕ್ಟ್ ಹೇಗಾಗುತ್ತೆ ನಿಮ್ಗೆ ಕೆಮಿಕಲ್ ಹೊಡೆಯೋದು?
ಹ್ಮ್ ಹಾಂ ಹಾಂ ನಮ್ಗೇನು ಪ್ರಾಬ್ಲಮ್ ಇಲ್ಲ, ಇದು ಆರ್ಗಾನಿಕ್ ಅಲ್ಲ.
ಇದಲ್ಲ, ಅದು ಕೆಮಿಕಲ್ ಮಾಡೋರಿಗೆ ನಿಮ್ಗೆ ಗೊತ್ತಾಗಲ್ಲ.
ಕೆಮಿಕಲ್ ಮಾಡೋರ್ಗ ನಮ್ಮ ರಂಧ್ರಗಳಲ್ಲೆಲ್ಲ ಹೋಗುತ್ತೆ ಅದು.
ಹ್ಮ್ ರಂಧ್ರಗಳಿಗೆ ಬ್ಲಡ್ ಇರುತ್ತೆ, ಬ್ಲಡ್ ಇರುತ್ತೆ.
ಬಿಸಿಲು ರಂಧ್ರಗಳೆಲ್ಲ ಹೋಗುತ್ತಾ, ಬ್ಲಡ್ ಸೇರುತ್ತಾ ನಮ್ಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಗೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಯ್ತಾ, ಏಜ್ ಕಮ್ಮಿ ಆಯ್ತಾ ಕಮ್ಮಿ ಆಯ್ತಾ ಏಜ್ ಕಮ್ಮಿ ಆಯ್ತಾ ಕಮ್ಮಿ ಆಯ್ತಾ ನಮ್ಮ ಶಕ್ತಿ ಓ ಹಾಂ ಆರೋಗ್ಯ ಆಗುತ್ತಾ.
ಹ್ಮ್ ನಿಧಾನಕ್ಕೆ ಮನ್ ಮನ ಇದು ಆರೋಗ್ಯ ಹಾಳಾಗುತ್ತೆ, ಆರೋಗ್ಯ ಹಾಳಾಗುತ್ತೆ, ಹಾಳಾಗುತ್ತೆ, ಆರೋಗ್ಯ ಹಾಳಾಗುತ್ತೆ.
ಹ್ಞೂ
ಈಗ ಕುಮಾರ್ ಅವರೇ, ಏನು ಕುಮಾರಣ್ಣ ಈ ಉತ್ಪನ್ನಗಳು ಕೊಟ್ಟಿದ್ದೀರಿ, ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಹತ್ತು ವರ್ಷದಿಂದ ನಾವು ಗ್ರೀನ್ ಪ್ಲಾನೆಟ್ಲೆ ಫಸ್ಟು ಕುಮಾರ್ ಅವರು.
ಕುಮಾರ್ ಕುಮಾರ್ ಅವರು ನಮ್ಮ ಯುವ ರೈತರಾದಂತ ಒಬ್ಬ ಬೆಳೆಗಾರರು.
ಸರ್, ಸಾವಯವ ಪದ್ಧತಿಲಿ ರೇಷ್ಮೆನ ಬಳಸ ಬೆಳಿಬೇಕು ಅನ್ನೋದು ಇವ್ರ ಗುರಿಯಾಗಿತ್ತು. ಆಮೇಲೆ ಇದಕ್ಕೆ ರಾಸಾಯನಿಕನ ಬಳಸಂಗಿಲ್ಲ. ಆ ಟೈಮಲ್ಲಿ ನಾವು Green Planet ಬಯೋ ಪ್ರಾಡಕ್ಟ್ನ ಫ್ರೋಮ್ ಪೊಟಾಸ್ ಮತ್ತು ಭೂಮಿ ಪವರು, ಜಿಂಕ್ ಸಲ್ಫೈಡ್ ಇವುಗಳನ್ನು ಮಣ್ಣು ಕೊಟ್ಟಿದ್ದೀವಿ. ಜೊತೆಗೆ ಈಗ ಆಗ್ರೋಮೆಟೊ ವೈರಸಾಲು, ನೈಟ್ರೋಕಿಂಗ್ ಗ್ರೋ ಇವುಗಳನ್ನ ಸ್ಪ್ರೇ ಮಾಡ್ಕೊಂಡು ಬೆಳೆ ಬೆಳೀತಾ ಇದ್ದಾರೆ. ಬೆಳ್ಕೊಂಡು ಇವ್ರಿಗೆ ಚೆನ್ನಾಗಿ ಸೊಪ್ಪು ಬರ್ತಾ ಇದೆ. ಈಗ ಒನ್ ಇಷ್ಟು ಟೂ ಸೊಪ್ಪು ಜಾಸ್ತಿ ಬರ್ತಾ ಇದೆ. ಅದರಿಂದ ಇವ್ರಿಗೆ ಅದರಿಂದನೂ ಲಾಭ ಆಗ್ತಾ ಇದೆ. ಆದಷ್ಟು ರೋಗ ಮುಕ್ತವಾಗಿ ಇವರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ನಮ್ಮ ಕುಮಾರಣ್ಣವರು ಮಾದರಿ ರೈತರು. ಇವರ ತೋಟಗಳನ್ನ ನೋಡೋಕೆ ಎಷ್ಟೋ ಜನ ಬರ್ತಾರೆ. ಏನು ಇಷ್ಟೊಂದು ಚೆನ್ನಾಗಿದೆ ಸೊಪ್ಪು, ಏನು ಬಳಸ್ತೀರಾ ಅಂತೆಲ್ಲ ಅವ್ರನ್ನ ಕೇಳ್ತಾ ಇರ್ತಾರೆ ಸರ್. ಇಷ್ಟು ಮಟ್ಟಿಗೆ ಬೆಳೆ ಇದೆ.
ಈಗ ಸ್ವಂತ ಅವರೇ ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಕುರಿ ಸಾಕಾಣಿಕೆ ಮಾಡಿದ್ದಾರೆ,
ಹೌದು,
ಹ್ಞೂ ಹ್ಞೂ ಎಲ್ಲ ಹಾಕಿ
ಕುರಿ ಗೊಬ್ಬರನು ಕೂಡ ರೆಗ್ಯುಲರ್ ಬಳಕೆ ಮಾಡ್ತಾ ಇದ್ದಾರೆ ಮಾಡ್ತಾ
ಹೌದೌದೌದು.
ಗೆಡ್ಡೆಗೆಲ್ಲ ಹಾಕಿದ್ದೀನಿ.
ಇದ್ದಾರೆ. ಪ್ರತಿ ಪ್ರತಿ ಬೆಳೆ ಒಂದ್ಸತಿ ಹಾಕ್ತೀರಾ ನೀವು ಕುರಿ ಗೊಬ್ಬರ?
ಹ್ಞೂ ಕುರಿ ಗೊಬ್ಬರ ಎಲ್ಲ ತೋಡಿ ತೋಡಿ ಗೆಡ್ಡೆಗೆ ಹಾಕ್ಸಿ ಟಿಲ್ಲರ್ ಹೊಡೆದು ಮಲ್ಚಿಂಗ್ ಮಾಡ್ತೀನಿ.
ಈ ಒಟ್ಟಾರೆಯಾಗಿ ಏನು ಟೆಕ್ನಾಲಜಿ ಬಳಕೆ ಮಾಡಿದ್ಮೇಲೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಮತ್ತೆ ಕ್ವಾಲಿಟಿ ಸೊಪ್ಪಿದೆ, ಕ್ವಾಲಿಟಿ ಸೊಪ್ಪಿದೆ.
ಕ್ವಾಲಿಟಿ ಚೆನ್ನಾಗಿ. ಹ್ಞೂ
ಸೊ ಧೈರ್ಯವಾಗಿ ನೀವು ರೇಷ್ಮೆ ಬೆಳೆಗಾರರಿಗೆ ಹೇಳ್ಬೋದಾ?
ಹೇಳ್ಬೋದು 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 ಓ ಹೇಳ್ಬೋದು, ಸೊಪ್ಪು ಚೆನ್ನಾಗಿ ಬತ್ತಾ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಸ್ಪ್ರೇಗೆ ಸ್ಪ್ರೇಗೆ ಇರ್ಬೋದು, ಇಲ್ಲಾಂದ್ರೆ ಭೂಮಿ ಉಪಚಾರ ಇರ್ಬೋದು, ಹೇಳ್ಬೋದು.
ಹಾಂ ಹ್ಞೂ ಹೇಳ್ಬೋದು.
ಹಾಗಾಗಿ ನಮ್ಮ ಜೊತೆಗೆ ಯುವ ರೈತರನ್ನ ಮಾಲ್ತೇಶ್ ಅವರು ಇದ್ದಾರೆ, ಇದೇ ಊರವರು.
ಹ್ಞೂ
ಅವರು ಕೂಡ ಬಾಳೆ ಬಾಳೆ ಎಲ್ಲ ಬಳಕೆ ಮಾಡಿದ್ದಾರೆ.
ಭಾಳ
ಹೇಗೆ ಅನ್ಸುತ್ತೆ ಬಳಕೆ ಮಾಡಿದ್ಮೇಲೆ?
ಬಳಕೆ ಮಾಡಿ Hundred percent hundred percent ಡೌಟೇ ಇಲ್ಲ.
Hundred percent ಡೌಟೇ ಇಲ್ಲ. ಓಕೆ, ಧನ್ಯವಾದಗಳು ಕುಮಾರಣ್ಣ. ಈಗ ಯಾಕೆಂದ್ರೆ ಈಗ ಇಡೀ ಪ್ರಪಂಚದಲ್ಲಿ ಭಾರತ ದೇಶನೂ ಕೂಡ ಕೃಷಿ, ಅದರಲ್ಲೂ ಎಸ್ಪೆಷಲಿ ರೇಷ್ಮೆ ರೇಷ್ಮೆ ಇದರಲ್ಲೂ ಕೂಡ ಗುರುತಿಸ್ಕೊಂಡಿದೆ.
ಹ್ಞೂ ರೇಷ್ಮೆಗೆ ನಾವು ಕೆಮಿಕಲ್ ಯೂಸ್ ಮಾಡಿದ್ರೆ ಮರಿನೇ ಆಗಲ್ಲ ಬಿಡಿ, ಮರಿನೇ ಆಗಲ್ಲ.
ಏನೇ ಆಗಲ್ಲ,
ಸೊಪ್ಪು ತಿಂದ್ರೆ ಯೂರಿಯಾ ಪೊಟ್ಯಾಸಿಯಂ ಎಲ್ಲ ಕೊಟ್ಟರು ಸ್ವಲ್ಪ ಕಷ್ಟ ಅದ.
ಹ್ಮ್
ಭೂಮಿ ಹೊಂಟೈತ ಈಗ ನಮ್ಮ ಭೂಮಿ ಏನಾಗ್ತಾರೆ ಬೆಳೆಯೋ ಕೆಪಾಸಿಟಿ ಅದ ಈಗ.
ಕೆಪಾಸಿಟಿ ಇದೆ, ಫರ್ಟಿಲಿಟಿ ಬಿಲ್ಡ್ ಆಗಿದೆ.
ನಮ್ಮ ಆ ನಮ್ಮ ಭೂಮಿ ನೋಡಿ, ಕಡಲೆಕಾಯಿ ಹಾಕಿದ್ದೀನಿ, ನಿಮ್ಮ ಭೂಮಿ power D A P promo ಅವು ಹಾಕಿ ಕಡಲೆಕಾಯಿ ಹಾಕಿನಿ.
ಹ್ಮ್ promo ಪ್ರೋಮೋ
ಎರಡೂವರೆ ಐಟ್ ಅದ, ಎರಡೂವರೆ ಅಡಿ ಐಟ್ ಅದ ಬೇಕಾ ನೋಡಿ, ಇಲ್ಲೇ ಪಕ್ಕದಲ್ಲೇ ಕಡಲೆ ಬೀಜ.
ಹೌದಾ? ನೋಡೋಣ, ಫೋಟೋ ತೆಗಿಯೋಣ.
ಕಳೆ ಕಳೆ ನೋಡೋಣ.
ಹಾಂ ಕಡಲೆಕಾಯಿ ಹಾಕಿನಿ ಮನೆಗೆ ಮನೆಗೆ ಎಣ್ಣೆಗೆ ಹಾಕಿರೋದು ಅದು.
ತುಂಬಾ ಚೆನ್ನಾಗಿದೆ. ಓ, ನೀವು ಮಾಮೂಲಿ ಗಾಣದ ಎಣ್ಣೆ ಯೂಸ್ ಮಾಡ್ತಾ ಇದ್ದೀರಾ.
ಹಾಂ ಈ ಗಾಣದಿಂದ ನಾನು ಸ್ವಂತ ಈಗ ಇದಾಕ್ಬಿಟ್ಟು ಸ್ವಂತ ಗಾಣ ತಗೋತೀನಿ ಮನೇಲಿ.
ಈಗ ನಿಮ್ಮೂರಲ್ಲಿ ಎಷ್ಟು ಪರ್ಸೆಂಟ್ ಇದೆ ಈ ತರ?
ನಮ್ಮೂರು ಒಂದು ಎರಡು ಮೂರು ಜನ ಸರ್ ಆರ್ಗಾನಿಕ್ ಹಾಶ್ ನಾನೂರು ಮನ ಅದ.
ಅಷ್ಟೇ. ಮನೆಗಳು ಎಷ್ಟಿದೆ? ನಾನೂರು ಮನೆ ಎರಡು ಜನ ಅಂತ ಅಂದ್ರೆ ದೇಶದಲ್ಲಿ <laughs> ಪರ್ಸೆಂಟೇಜ್ ಆಗಿದೆ.
ಅದೇ ಏನೋ ಮಾಡೋಕ್ಕಾಗಲ್ಲ. ಈಗ ನಾನು ಸ್ವಂತ ಕೊಬ್ಬರಿ ಕಡಲೆಕಾಯಿ ಸೂರ್ಯಕಾಂತಿ ತಗೊಂಡು ಸ್ವಂತ ಎಣ್ಣೆ ಮಾಡ್ಕೊಂಡು ಉಪಯೋಗಿಸ್ತೀನಿ.
ಈಗ ಹೊರಗಡೆ ಸನ್ ಪ್ಯೂರ್ ಅಂತ ನೂರೈವತ್ತು ರೂಪಾಯಿ ಕೊಡ್ತಾವ್ರೆ. ಪ್ಯೂರ್
ತರೋದಿಲ್ಲ ನಾವು, ಅದ ತರೋದಿಲ್ಲ.
ಪ್ಯೂರ್ ಬೇಕು ಅಂದ್ರೆ ನಾನೂರೈವತ್ತು ಐನೂರು ರೂಪಾಯಿ ಬೇಕು.
ನಮ್ಮ ಸ್ವಂತನೇ ಅದಕ್ಕೆ ಕಡ್ಲೆಕಾಯಿ ಹಾಕೊಂಡ್ರೆ ನಾವು ಮನ್ಗೆ ಯೂಸ್
ಸರ್ ಅವ್ರು
ಒಳ್ಳೇದು, ಅದ್ಭುತ.
ಎಣ್ಣೆ ಸಿಗಲ್ಲ.
ಪ್ಯೂರ್ನೇ ಮಾಡ್ತಾರೆ ಅಂತ ಏನು ಗ್ಯಾರಂಟಿ ಕೊಡಕ್ಕೆ? ಗ್ಯಾರಂಟಿ ಇಲ್ವಲ್ಲ ಅಲ್ಲಿ.
ಗ್ಯಾರಂಟಿ ಇಲ್ಲ, ಅದು ನೂರೈವತ್ತು ರೂಪಾಯಿ ಕೊಡ್ತಾರೆ.
ಆದರೆ ನಾವು ಹೇಳಿಲ್ವಾ, ರೈತರು ವಿಧಿ ಇಲ್ಲ, ನಾನ್ನೂರು ರೂಪಾಯಿ ತಗೊಂಡು ಬಳಸೋಕ್ಕಾಗಲ್ಲ.
ನಾವು ಹೊರಗಡೆ ಅಂತಂದ್ರೆ ಗ್ಯಾರಂಟಿನೇ ಬರಂಗಿಲ್ಲ ಅಲ್ಲಿ.
ಎಷ್ಟಿದೆ ಸೂರ್ಯಕಾಂತಿ ಬೀಜ ಮಾರ್ಕೆಟಲ್ಲಿ?
ಸೂರ್ಯಕಾಂತಿ ರೈಟ್ ಹೆಂಗೆ ಗೊತ್ತಿಲ್ಲ, ಈಗ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಇರ್ಬೇಕಂದ್ರೆ
ಆರು ಆರಿಂದ ಆರೂವರೆ
ಕೆಜಿ ಕೆಜಿ
ಕೆ ಜಿ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಇರ್ಬೇಕು.
ಅಂದ್ರೆ ಒಂದ್ ಲೀಟ್ರ್ ಎಣ್ಣೆ ತೆಗೆ ಎಷ್ಟು ಕೆಜಿ ಬೇಕು?
ಅರವತ್ತರಿಂದ ಎಪ್ಪತ್ತು.
ನಾನ್ನೂರು ಗ್ರಾಮು ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಬರುತ್ತೆ ಚೆನ್ನಾಗಿದೆ ಕಾಳು ಒಂದು ಕೆ ಜಿಗೆ.
ಒಂದ್ ಲೀಟ್ರ್ ಎಣ್ಣೆಗೆ ಒಂದ್ ಎಷ್ಟು
ಮೂರು ಕೆ ಜಿ ಆಡಿಸ್ಬೇಕು.
ಸರ್ ಮೂರರಿಂದ
ಒಂದ್ ಲೀಟ್ರ್ ಎಣ್ಣೆಗೆ ಅಲ್ಲಿಗೆ ಏಳೊಂದು ಏಳು ಇನ್ನೂರು ರೂಪಾಯಿ ಆಯ್ತು.
ಹಾಂ, ಏಳ್ನೂರ ಇಪ್ಪತ್ತು ಇನ್ನೂರು ರೂಪಾಯಿ ಇನ್ನೂ ಇನ್ನೂರು ರೂಪಾಯಿ ಆಗುತ್ತೆ
ಇನ್ನೂರು ರೂಪಾಯಿ ಮತ್ತೆ ಪ್ರೊಡಕ್ಷನ್ ಕಾಸ್ಟು, ಪ್ಯಾಕಿಂಗ್ ಕಾಸ್ಟ್ ಎಲ್ಲ ಜಾಸ್ತಿ ಆಗುತ್ತಲ್ಲ,
ಸರ್. ಎಲ್ಲ ಇದು ಎತ್ನಲ್ಲಿ ಪೆಟ್ರೋಲ್ದು ವೇಸ್ಟೇಜು, ಹಾಂ ಪೆಟ್ರೋಲ್ ಕೆಮಿಕಲ್ ಹಾಕಿ ಎಣ್ಣೆ ತೆಗೆದು ಒಂದು ಪರ್ಸೆಂಟ್ ಎಣ್ಣೆ ಇದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹಾಕಿ ನಮಗೆ ಕೊಡ್ತಾರೆ.
ಪೆಟ್ರೋಕೆಮಿಕಲ್. ಒಟ್ಟಲ್ಲಿ ದೇಶ ಸೇರ್ತಾ ಇದೆ, ದೇಶ ಸೇರ್ತಾ ಇದೆ.
ಏನು ಮಾಡೋಕ್ಕಾಗಲ್ಲ, ರೈತರು ತಿನ್ನೋ ಮಾ ಕಂಪ್ನಿ ಮಾಡೋದು ಒಂದು ಕಂಪ್ನಿ ತಿನ್ನೋ ಸಾವಿರ ಜನ ಅದ, ಕೋಟಿ ಜನ ಅದ. ನಾವು ರೈತರು ಪಾಪ ಭಾರಿ ಕಷ್ಟ ಅದ ಇವತ್ತು.
ಒಟ್ನಲ್ಲಿ ಸ್ವಾವಲಂಬಿ ಆಗಿದ್ದೀರಾ.
ಹ್ಞೂ ನಾವು ಸಹ ಕೊಬ್ಬರಿ ಕಡಲೆ ಬೀಜ ಎಲ್ಲನ ಹಾಕೊಂಡು ಮಾಡಿಸ್ಕೊತೀವಿ ಮನೆಗೆ.
ಈಗ ಕಡಲೆಕಾಯಿ ನೀವೇ ಬೆಳ್ಕೋತಾ ಇದ್ದೀರಾ, ಕೃಷಿ ಎಣ್ಣೆ ನೀವೇ ತಗೋತೀರಾ, ಗಾಣ ಹೈನುಗಾರಿಕೆ ಮಾಡ್ಕೊಂಡಿದ್ದೀರಾ, ರೇಷ್ಮೆ ಬೆಳಿತೀರಾ.
ಹ್ಞೂ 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 ಹ್ಞೂ
ಸೊ ಬೇರೆ ಕಡೆ ನೀವು ಅವಲಂಬಿತ ಆಗಿಲ್ಲ, ಸ್ವಾವಲಂಬಿಯಾಗಿ ಕೃಷಿ ಮಾಡ್ತಾ ಇದ್ದೀರಾ.
ಸಮಗ್ರ ಕೃಷಿ ವಿಜೇತರು ಪ್ರಶಸ್ತಿನ
ಕೃಷಿ ವಿಜೇತರು,
ಹ್ಞೂ
ಪಡ್ಕೊಂಡಿರುವಂತ ಕುಮಾರ್ ಅವರು.
ಧನ್ಯವಾದಗಳು ಕುಮಾರಣ್ಣ. ನೀವು ಈಗ ಈ ನಿಮ್ಮೂರಿಗೆ ಅಕ್ಕಪಕ್ಕ ಊರಿಗೆಲ್ಲ ಮಾದರಿ ಆಗಿದ್ದೀರಿ, ನಿಮ್ಮ ನಂಜನಗೂಡು ತಾಲೂಕು ಕೂಡ ಮಾದರಿ ಆಗಿದ್ದೀರಿ. ಧನ್ಯವಾದಗಳು. ಸೊ ಇದೇ ಥರ ಕೃಷಿ ಮಾಡಿ, ಮಣ್ಣನ್ನು ಫರ್ಟಿಲಿಟಿ ಮಾಡಿ, ಆರೋಗ್ಯ ಮಾಡ್ಕೊಳ್ಳಿ, ಲಾಭದಾಯಕ ಕೃಷಿ ಮಾಡಿ. ನಿಮ್ಮ ಅನುಭವ ಅನಿಸಿಕೆ ನಮ್ಮ ಜೊತೆ ಹಂಚ್ಕೊಳೋದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ಮಾಡೋ ಮಳೆ ಹನಿತಾ ಇದೆ, ಆಶೀರ್ವಾದ ಮಾಡ್ತಾ ಇದೆ, ಹಾಗಾಗಿ ತುಂಬ ಧನ್ಯವಾದಗಳು ಕುಮಾರಣ್ಣ.
ಹಾಂ thanks. ಹಾಂ ಹಾಂ thanks thanks.
Thanks.